ನಾವು ಕರ್ನಾಟಕ ರಾಜ್ಯದಲ್ಲಿರುವಂಥ ಅಂಗನವಾಡಿಗಳನ್ನು ಗೌರ್ಮೆಂಟ್ ಮಾಂಟೆಸರೀಸ್ಗಳಂತ ಗೌರ್ಮೆಂಟ್ ಮಾಂಟೆಸರಿಗಳಂತ ಮಾಡ್ತೀವಿ. ಅಲ್ಲಿನೇ U K G sorry L K G U K G ಆಂಗ್ಲ ಮತ್ತು ಕನ್ನಡ ಎರಡೂ ಭಾಷೆಯಲ್ಲಿ ನಡೆಯುವಂಥ ಇದು ಕಾರ್ಯರೂಪ ಮಾಡ್ತಾಯಿದ್ದೀವಿ. ಸುಮಾರು ಮೊದಲನೇ ಹಂತದಲ್ಲಿ ಸುಮಾರು ಒಂಬತ್ತು ಸಾವಿರ ಅಂಗನವಾಡಿಗಳನ್ನು, ಯಾಕಂತಂದರೆ ಅಲ್ಲಿ ಗ್ರ್ಯಾಜುಯೇಟ್ ಟೀಚರ್ಗಳಿದ್ದಾರೆ, ಗ್ರ್ಯಾಜುಯೇಷನ್ ಆದಂಥ ಟೀಚರ್ಗಳಿದ್ದಾರೆ ಮತ್ತು ಪೋಸ್ಟ್ ಗ್ರ್ಯಾಜುಯೇಷನ್ ಆದಂಥ ಟೀಚರ್ಗಳಿದ್ದಂಥ ಸುಮಾರು ಒಂಬತ್ತು ಸಾವಿರ ಅಂಗನವಾಡಿಗಳನ್ನು ನಾವು ಗೌರ್ಮೆಂಟ್ ಮಾಂಟೆಸರಿಗಳಂತ ನಾವು ಅಪ್ಗ್ರೇಡ್ ಮಾಡ್ತೀವಿ. ಆ ಅಪ್ಗ್ರೇಡೇಷನ್ನಲ್ಲಿ ಆ ಮಕ್ಕಳಿಗೆ ಸ್ಕೂಲ್ ಯೂನಿಫಾರ್ಮು, ಶೂಸು ಜೊತೆಯಲ್ಲಿ ಒಂದು ಬ್ಯಾಗನ್ನು ಕೂಡ ಕೊಡೋದ್ರ ಮುಖಾಂತರ ಮತ್ತು ಸ್ಕೂಲ್ ಬ್ಯಾಗನ್ನು ಕೊಡೋದ್ರ ಮುಖಾಂತರ ಟಿ ಸಿ ಅಂತ ಏನು ಹೇಳ್ತೀವಿ ಈಗ L K G U K G private ಸ್ಕೂಲ್ನಲ್ಲಿ ಕಲಿತ್ರೆ ಟಿ ಸಿ ಕೊಡ್ತಾರೆ ಅವ್ರು ಕಲಿತು ಹೋಗುವಾಗ. ಸೊ ಅದನ್ನು ಕೊಡೋದ್ರ ಮುಖಾಂತರ ಒಂದು ಅಪ್.